ಅವ್ರದ್ದು ಅಷ್ಟೇ ಕೆಲಸ. ಇಂದಿರಾ ಗಾಂಧಿ ಅವ್ರು ಮಾಡಿದಂಥ ಕೆಲಸಗಳು ಅರ್ಧ ಅರ್ಧ ಮಾಡಿ ತೋರಿಸ್ಲಿ. ಇದು ಜವಾಹರ್ಲಾಲ್ ನೆಹರು ರೆಕಾರ್ಡ್ ಬ್ರೇಕ್ ಮಾಡಲಿ, ಬೇರೆ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಲಿ, ಸಾಧನೆನಲ್ಲಿ ರೆಕಾರ್ಡ್ ಬ್ರೇಕ್ ಮಾಡ್ಬೇಕಲ್ಲ ಇವ್ರೆ. ಮಾಡಿ ಯಾವ್ದಾದ್ರು ಒಂದು ಕ್ರಾಂತಿಕಾರಿ ಕೆಲಸ ಹೇಳ್ಬಿಡ್ಲಿ ಇವ್ರು ಮಾಡಿರೋದು. ಈಗ ಇವ್ರು ಇಂದಿರಾ ಗಾಂಧಿ ಅವರು ಬ್ಯಾಂಕ್ ನ್ಯಾಷನಲೈಸ್ ಮಾಡಿದ್ರಿಂದನೇ ಇವತ್ತು ಇಷ್ಟೆಲ್ಲ ಆರ್ಥಿಕ ಸುಧಾರಣೆ ಆಗಿರೋದು. ಉಳುವನೆ ಭೂಮಿ ಅವ್ರಿಗೆ ಕೊಡ್ಬೇಕು ಅಂದ್ಬಿಟ್ಟು ಮಾಡಿದಂಥ ಲ್ಯಾಂಡ್ ಗ್ರಾಂಟ್ಸ್ ಇವತ್ತು ಇಂದಿರಾ ಗಾಂಧಿ ಅವರು ಪಾಕಿಸ್ತಾನನ್ನ ವಿಭಜನೆ ಮಾಡಿದ್ರು. ಇವ್ರೇನ್ ಮಾಡಿದ್ರು? ಇನ್ನಾನು ಕೂತ ಗೊತ್ತಿಲ್ಲ ನಮಗೆ ಸೀಸ್ ಫೈರ್ ಯಾರು ಮಾಡಿದ್ದಾರೆ ಅಂತ. ಟ್ರಂಪ್ ಅವರು 27 ಬಾರಿ ಹೇಳಿರೋದಾಗ್ಲೇ, 27 ಬಾರಿ ನಾನ್ ಮಾಡಿಸಿದೀನಿ, ನಾನ್ ಮಾಡಿಸಿದ್ದೀನಿ ಅಂತ. ನಮ್ಮ ಮೋದಿ ಸಾಹೇಬರು ಸುಮ್ಮನೆ ಕೂತಿದ್ದಾರೆ. ಇಂದಿರಾ ಗಾಂಧಿ ಅವರು ಪಾಕಿಸ್ತಾನಕ್ಕೆ ಎರಡು ವಿಭಾಗ ಮಾಡಿದ್ರು, ವಿಭಜನೆ ಮಾಡಿದ್ರು. ಇವ್ರೇನ್ ಮಾಡಿದ್ದಾರೆ? ಬರೇ ಇವ್ರದ್ದು ಬರೇ ಸೋಷಿಯಲ್ ಮೀಡಿಯಾ. ಮೊನ್ನೆ ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೋದಿ ಅವರ ಇಮೇಜು ತಮ್ಮೆಲ್ಲರಿಂದಾನೇ ಆಗಿರೋದೇ ಹೊರತು ಅವರಿಗೆ ಯಾವುದೇ ಸಬ್ಸ್ಟೆನ್ಸ್ ಇಲ್ಲ, ಬರೇ ಗಾಳಿ. ಮೀಡಿಯಾದವರು ಕೆಲವು ಗೋಧಿ ಮೀಡಿಯಾಗಳಿದ್ರೆ ಪಂಪ್ ಹೊಡಿತಾರೆ, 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 ಅದರಿಂದಾನೇ ಇರೋದು. ಇಂದಿರಾ ಗಾಂಧಿ ಅವರು 44 ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ನೀವೆಷ್ಟು ಮಾಡಿದ್ದೀರಾ? ಶೂನ್ಯ. ಫಸ್ಟ್ ಅವೆಲ್ಲ ಸಾಧನೆಗಳು ಮಾಡಕ್ ಹೇಳಿ, ಅದಾದ್ಮೇಲೆ ಇಂದಿರಾ ಗಾಂಧಿ ಅವ್ರ ಜೊತೆ ಕಂಪೇರ್ ಮಾಡ್ಲಿಕ್ಕೆ ಹೇಳಿ. ಎಲೆಕ್ಷನ್ ಕಮಿಷನ್ ಅನ್ನ ಕೈಗೊಂಬೆ ಮಾಡ್ಬಿಟ್ಟು ನೀವು ಇವತ್ತು ಎಲೆಕ್ಷನ್ಗೆ ಚುನಾವಣೆ ಗೆಲ್ತಾ ಇದ್ದೀರಾ, ಅದ್ರ ಬಗ್ಗೆ ಚರ್ಚೆಗೆ ಬರ್ತಾರಾ?
ಕರ್ನಾಟಕದಲ್ಲಿ ಒಂದು ಕ್ಷೇತ್ರ.